ರಾಷ್ಟ್ರೀಯ ಕಿಶೋರಿಯರ ಸ್ವಾಸ್ಥ್ಯ ಜಾಗೃತ ಕಾರ್ಯಕ್ರಮ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿಯಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಸಹಯೋಗದಲ್ಲಿ ಬಣವಿಕಲ್ಲು ಗ್ರಾಮದ ಕಸ್ತೂರಿಬಾ ಗಾಂಧಿ ವಸತಿ ಶಾಲೆಯಲ್ಲಿ ಹದಿಹರೆಯದವರ ಆರೋಗ್ಯ ಮತ್ತು ಕ್ಷೇಮ ದಿನಾಚರಣೆ ಪ್ರಯುಕ್ತ RKSK ರಾಷ್ಟ್ರೀಯ ಕಿಶೋರ ಕಿಶೋರಿಯರ ಸ್ವಾಸ್ಥ್ಯ ಜಾಗೃತ ಕಾರ್ಯಕ್ರಮ ನಡೆಯಿತು. ಹದಿಹರೆಯದವರ ಕಿಶೋರಿಯರಲ್ಲಿ ಕಂಡುಬರುವ ಆರೋಗ್ಯ ಸಮಸ್ಯೆಗಳಾದ ರಕ್ತಹೀನತೆ, ದೈಹಿಕ ಮಾನಸಿಕ ಕಾಯಿಲೆಗಳು ಹಾಗೂ ಪರಿಸರ ಕ್ರಮದ ಕುರಿತು ಮಾಹಿತಿಯನ್ನು ನೀಡಲಾಯಿತು. ಮಾನಸಿಕ ಹಾಗೂ ದೈಹಿಕ ಆರೋಗ್ಯದ ಸದೃಢತೆಗಾಗಿ ದಿನನಿತ್ಯ ನಿಯಮಿತವಾಗಿ ಪೌಷ್ಟಿಕಾಂಶವುಳ್ಳ ಪದಾರ್ಥಗಳನ್ನು ಸೇವನೆ ಮಾಡುವ ಕುರಿತು ವಿವರಿಸಲಾಯಿತು. ಸ್ಥಳೀಯವಾಗಿ ಸಿಗುವಂಥ ಹಸಿರು ತರಕಾರಿ, ಸೊಪ್ಪುಗಳನ್ನು ಹಾಗೂ ಹಣ್ಣುಗಳನ್ನು ಸೇವಿಸಬೇಕು ಅಂತ ಈ ಸಂದರ್ಭದಲ್ಲಿ ತಿಳಿಸಪಡಲಾಯಿತು. ಇನ್ನು ಶಾಲಾ ಮುಖ್ಯ ಶಿಕ್ಷಕಿ ಸುಪ್ರಿಯಾ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಹದಿಹರೆಯದ ಕಿಶೋರಿಯರು ದೈಹಿಕ, ಮಾನಸಿಕ, ಶಾರೀರಿಕವಾಗಿ ಸಮಸ್ಯೆಗಳಲ್ಲಿ ಸ್ನೇಹ ಕ್ಲಿನಿಕ್ಗೆ ಭೇಟಿ ನೀಡಿ ಉಚಿತ ಆಪ್ತ ಸಮಾಲೋಚನೆಯನ್ನು ಪಡೆದುಕೊಳ್ಳಿ ಅಂತ ತಿಳಿಸಿದರು. ಇನ್ನು RKSK ಸಮಾಲೋಚಕರಾದ ಓಬಣ್ಣವರು ಕೂಡ ಸಂದರ್ಭದಲ್ಲಿ ಮಾತನಾಡಿದರು. ಕಾರ್ಯಕ್ರಮದ ಕುರಿತಾದ ಮಹತ್ವ ಹಾಗೂ ಸದುದ್ದೇಶದ ಕುರಿತು ವಿವರಣೆಯನ್ನು ನೀಡಿದರು. ಸಹ ಶಿಕ್ಷಕಿ ರೂಬಿಯಾ ಗಾನಂ, ಸಮುದಾಯ ಆರೋಗ್ಯ ಅಧಿಕಾರಿ ರೇಣುಕಾ ಮತ್ತು ಆಶಾ ಕಾರ್ಯಕರ್ತೆಯರು ಉಪಸ್ಥಿತರಿದ್ದರು. ಶಾಲೆಯ ವಿದ್ಯಾರ್ಥಿಗಳು, ಬೋಧಕ ಹಾಗೂ ಬೋಧಕೇತರ ವರ್ಗದವರು ಹಾಜರಿದ್ದರು. ವರದಿ ವಿಜಯ ಋಷಭೇಂದ್ರ, MAHAYUDDHA NEWS, Kudligi.
ಇದೆಲ್ಲ ಇರಬೇಕಾ? ಹ್ಞೂ, ಎರಡು ಎದುರುಗಡೆ.
ಉಂಗುರ ಏನೇ ಇರಬಾರ್ದು. ಮತ್ತು ಕೈ ಉಜ್ಜಬೇಕು, ಸೋಪ್ ಹಚ್ಕೊಂಡು ಕೈ ಉಜ್ಜಿ. ನೆಕ್ಸ್ಟ್ ಈ ಥರ ಉಜ್ಜಿದ್ರೆ ಉಗುರಲ್ಲಿರೋ ಹೊಲಸು ಕೂಡ ಹೋಗ್ತದೆ. ಮತ್ತು
ಮೊದಲನೆಯದು ಸೋಪ್ ಹಾಕಿ, ನೀರು ಹಾಕಿ, ಸೋಪ್ ಹಾಕಿ ಒದ್ದೆ ಮಾಡಿ ಮೊದಲನೇ.
ಸೋಪ್ ಹಾಕಿ
ಹ್ಞೂ, ಹೇಳ್ಬೇಕು.
ಉಜ್ಜೋದು. ಮೊದಲನೇ ಹಂತ ಉಜ್ಜೋದು.
ಹ್ಞೂ.
ನೆಕ್ಸ್ಟು ಉಗುರು
ಹ್ಞೂ, ಅದಾದಮೇಲೆ ಹ್ಞೂ, ಇಲ್ಲಿ ಮೊದಲು, ಎರಡನೆಯದು, ಮತ್ತು ಇಲ್ಲೇನು ಮಾಡ್ತೀವಿ?
ಮತ್ತು ಹಿಂಗೆ.
ಮೂರನೆಯದು, ಇದು ಇಲ್ಲಿ ಮುಟ್ಟಿರ್ತೀವಲ್ಲ, ನಾಲ್ಕನೇದು, ಇದು ಐದನೇದು, ಮತ್ತು ಆರನೇದು.
ನಾಲ್ಕು, ಐದು, ಆರು.
ತೋರ್ಸು ಮೊದಲು.
ಫಸ್ಟ್ನೇದು ಇದು, ಸೆಕೆಂಡ್ನೇದು ಇದು, ಥರ್ಡ್ ಇದು, ಫೋರ್ತ್ ಇದು, ಫಿಫ್ತ್ ಇದು.
ಹ್ಞೂ. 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 ಹ್ಞೂ, 6.
ಸಿಕ್ಸ್.
Yes, very good.
2017 ಜನವರಿ 7ರಲ್ಲಿ ಹೈದರಾಬಾದ್ ಕರ್ನಾಟಕದ ಕೆಲವು ಜಿಲ್ಲೆಗಳಿಗೆ ಈ ಒಂದು ಕಾರ್ಯಕ್ರಮವನ್ನು ಕೊಟ್ಟರು. ಹಾಗಾದ್ರೆ ಹೈದರಾಬಾದ್ ಕರ್ನಾಟಕದ ಜಿಲ್ಲೆಗಳು ಯಾವುವು ಇದಾವೆ? ಸ್ಪಷ್ಟವಾಗಿ ಒಬ್ಬರು ಎದ್ದು ನಿಂತ್ಕೊಂಡು ಹೇಳಿ.
Bidar, Kalaburagi, Yadgir, Raichur, Koppal, Ballari, Vijayanagara.
Okay, good. ನಿಮ್ಮ ಹೆಸರು?
2017ರಲ್ಲಿ ಪ್ರಥಮ ಬಾರಿಗೆ ಹೈದರಾಬಾದ್ ಕರ್ನಾಟಕದ ಕೆಲವು ಹಿಂದುಳಿದ ಜಿಲ್ಲೆಗಳಿದ್ವು, ಹಾಗಾಗಿ ಅಂತ ಪ್ರಥಮವಾಗಿ ಕೊಟ್ಟರು. 2020ರಲ್ಲಿ ನಮ್ಮ ಕರ್ನಾಟಕದ ಎಲ್ಲಾ ಜಿಲ್ಲೆಗಳಿಗೂ ಸಹ ಈ ಒಂದು ಕಾರ್ಯಕ್ರಮವನ್ನು ಕೊಟ್ಟರು. ಅರ್ಥ ಆಯ್ತು? ಈಗೆಲ್ಲ 2020ರಿಂದ ಎಲ್ಲಾ ಜಿಲ್ಲೆಗಳಲ್ಲಿ ಸಹ ಈ ಒಂದು ಹದಿಹರೆಯದವರ ಆರೋಗ್ಯ ಮತ್ತು ಈ ಒಂದು ಸ್ನೇಹ ಕ್ಲಿನಿಕ್ ಅನ್ನೋದು ಕೊಟ್ಟರು. RKSK ಒಂದು ಕಾರ್ಯಕ್ರಮವನ್ನು ಯಾಕೆ ಕೊಟ್ಟರು ಅನ್ನೋದು ನಮ್ಗೆ ತಿಳಿಯೋಣ ಇಂಪಾರ್ಟೆಂಟ್ ಆಗಿ. ಅರ್ಥ ಆಯ್ತಾ? ಭಾರತ ಸರ್ಕಾರದವರು ಈ ಕಾರ್ಯಕ್ರಮವನ್ನು ಯಾಕೆ ಲಾಂಚ್ ಮಾಡಿದ್ರು, ಯಾಕೆ ಕೊಟ್ರು, ಎಲ್ಲಾ ಜಿಲ್ಲೆಗಳಿಗೆ ಯಾಕೆ ಕೊಟ್ರು, ಅದ್ರ ಬಗ್ಗೆ ಈಗ ನಾವು ತಿಳಿಯೋಣ. ಯಾಕೆ ಕೊಟ್ರಂದ್ರೆ, ನಮ್ಮ ಒಟ್ಟಾರೆಯಾಗಿ ನಮ್ಮ ಭಾರತ ದೇಶದಲ್ಲಿ ಈ ಒಂದು ಹದಿಹರೆಯದವರಂತ ಕರಿತೀವಲ್ಲ, ಹದಿಹರೆಯದವರ 10ರಿಂದ 19 ವರ್ಷದ ಒಳಗಿರ್ತಕ್ಕಂಥವ್ರಿಗೆ ನಮ್ಮ ಭಾರತ ದೇಶದಲ್ಲಿ ಶೇಕಡವಾರು 22%ಗಳು ನೀವುಗಳಿದ್ದೀರ. ಅರ್ಥ ಆಯ್ತಾ? ಹದಿಹರೆಯದವರೇ ಇದ್ದಾರೆ. ಆದರೆ ಎಲ್ಲರೂ ಸಹ ಒಂದೇ ಸಮಾನ ರೀತಿಯಾಗಿಲ್ಲ. ಅರ್ಥ ಆಯ್ತಾ? ಹಾಗಾಗಿ ಸಾಕಷ್ಟು ನಾವು ಸಮಾಜದಲ್ಲಿ ಆ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ. ಅರ್ಥ? ಏನೆಲ್ಲ ಸಮಸ್ಯೆ.